ನಮಸ್ತೆ. ಶ್ರೀ ಪರಂಜ್ಯೋತಿಯವರ ಪವಾಡವನ್ನು ಕೇಳೋಣ. ನಾನು ಆಂಧ್ರ ಪ್ರದೇಶದ ಶ್ರೀಕಾಕುಲಂನ ದಾಮೋದರ್ ರಾವ್. ನಾನು ಇತ್ತೀಚೆಗೆ ಭಾಗವಹಿಸಿದ್ದ ಶ್ರೀ ಅಮ್ಮಭಗವಾನರ ದೀಕ್ಷಾ ದರ್ಶನದ ನಂತರ ನಾನು ಅನುಭವಿಸಿದ ಆಂತರಿಕ ಬದಲಾವಣೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ಇಂತಹ ಭವ್ಯವಾದ ದರ್ಶನದ ಭಾಗವಾಗಲು ನಾನು ನಿಜಕ್ಕೂ ಅದೃಷ್ಟಶಾಲಿಯಾಗಿದ್ದೇನೆ ಮತ್ತು ಇದು ಹಿಂದಿನ ಜನ್ಮದಲ್ಲಿ ನಾನು ಮಾಡಿದ ಯಾವುದೋ ಪುಣ್ಯದ ಕಾರ್ಯಗಳಿಂದಾಗಿ ಎಂದು ನಾನು ನಂಬಿದ್ದೇನೆ. ದರ್ಶನದ ಸಮಯದಲ್ಲಿ ನಾನು ಏನು ಅನುಭವಿಸಿದೆ ಎಂಬುದನ್ನು ಪದಗಳಲ್ಲಿ ಹೇಳಲು ನನಗೆ ಸಾಧ್ಯವಿಲ್ಲ. ಯಾವುದೇ ಸನ್ನಿವೇಶ ಅಥವಾ ಯಾರ ಬಗ್ಗೆಯೂ ಯಾವುದೇ ತೀರ್ಪುಗಳಿಲ್ಲ. ನನ್ನ ಅಂತರಂಗ ಸಂಭಾಷಣೆಯು ಸಂಪೂರ್ಣವಾಗಿ ನಿಂತು ಹೋಗಿದೆ. ಅದೊಂದು ಅದ್ಭುತ ಅನುಭವ. ನಾನು ಕಣ್ಣು ಮುಚ್ಚಿದಾಗ ನಾನು ದರ್ಶನದ ಅನುಭವವನ್ನು ಮರುಸೃಷ್ಟಿಸುತ್ತಿದ್ದೇನೆ ಮತ್ತು ಅದು ನನ್ನನ್ನು ಆನಂದದ ಉತ್ತುಂಗ ಸ್ಥಿತಿಗೆ ಅಥವಾ ಹೆಚ್ಚಿನ ಸಂತೋಷಕ್ಕೆ ಕರೆದೊಯ್ಯುತ್ತದೆ. ಅದನ್ನು ನಾನು ಆನಂದಿಸುತ್ತಿದ್ದೇನೆ. ನನ್ನ ಕನಸುಗಳಲ್ಲಿಯೂ ಅಮ್ಮಭಗವಾನರು ಕಾಣಿಸಿಕೊಳ್ಳುತ್ತಾರೆ. ಇದು ಮುಂಚೆ ವಿರಳವಾಗಿತ್ತು. ದರ್ಶನವು ಅಂತಹ ಗಾಢವಾದ ಪ್ರಭಾವವನ್ನು ನನ್ನ ಮೇಲೆ ಬೀರಿದೆ. ನಾನು ಧರ್ಮ ಗ್ರಂಥಗಳಿಂದ ದೇವರ ಬಗ್ಗೆ ಅವರ ವಿಶೇಷಣಗಳು, ಗುಣಗಳು ಮೊದಲಾದವುಗಳನ್ನು ಅರಿತಿದ್ದೇನೆ. ಆ ಧರ್ಮ ಗ್ರಂಥಗಳಲ್ಲಿನ ಲೇಖನಗಳು ಮತ್ತು ಪಾಠಗಳು ಈಗ ನನಗೆ ವಾಸ್ತವವಾಗಿವೆ ಎಂಬುದನ್ನು ನಾನು ದೃಢೀಕರಿಸುತ್ತೇನೆ. ನಾನು ಹಲವಾರು ಧರ್ಮದ ಕೋರ್ಸ್ಗಳಲ್ಲಿ ಭಾಗವಹಿಸಿದ್ದರೂ ಸಹ ನಾನು ಎಂದೂ ಇಂತಹ ಅದ್ಭುತವಾದ ಸ್ಥಿತಿಯನ್ನು ಈ ಲೌಕಿಕ ಜೀವನದ ವ್ಯಾಪ್ತಿಯನ್ನು ಮೀರಿ ಅನುಭವಿಸಿರಲಿಲ್ಲ. ಈ ಅದ್ಭುತವಾದ ಸ್ಥಿತಿಯಲ್ಲಿ ನನ್ನ ಉದ್ದೇಶಗಳು ಅವು ಎಷ್ಟೇ ದೊಡ್ಡದು ಅಥವಾ ಚಿಕ್ಕದಾಗಿದ್ದರೂ ಕೂಡಲೇ ಈಡೇರುತ್ತಿವೆ. ಈ ಭವ್ಯವಾದ ಸ್ಥಿತಿಯನ್ನು ನನಗೆ ಕರುಣಿಸಿದ ನನ್ನ ಭಗವಂತ ಶ್ರೀ ಅಮ್ಮಭಗವಾನರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನನ್ನ ಭಗವಂತನಿಗೆ ಮೆಚ್ಚುಗೆಯ ಕ್ರಿಯೆಯಾಗಿ ನನ್ನ ಉಳಿದ ಜೀವನವನ್ನು ನಾನು ಅವರಿಗಾಗಿ ಮೀಸಲಿಡಲು ಬಯಸುತ್ತೇನೆ. ಅನಂತ ಕೋಟಿ ಪ್ರಣಾಮಗಳು. ಎಂದೆಂದೂ ಶ್ರೀ ಅಮ್ಮಭಗವಾನರ ದೈವಿಕ ಪಾದ ಕಮಲಗಳಲ್ಲಿ ಕೃತಜ್ಞನಾಗಿರುತ್ತೇನೆ.